ನೋಡಿ ಸ್ನೇಹಿತರೆ, ಇದು ನಮ್ಮ ಮನೆ ಜಾಗ. ಇಲ್ಲಿ ಮನೆಗೆ ಹೋಗೋ ದಾರಿ ತುಂಬ ಚಿಕ್ಕದಾಗಿತ್ತು. ಜೊತೆಗೆ ಮನೆ ಹತ್ರ ಸುತ್ತಮುತ್ತ ಜಾಗನೇ ಇಲ್ಲ. ತುಂಬ ಬೆಟ್ಟ ಗುಡ್ಡ ಎಲ್ಲ ಸ್ವಲ್ಪ ಕವರ್ ಆಗಿತ್ತು. ಎಲ್ಲೂ ನೋಡಿದ್ರೆ ಜಾಗನೇ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಮನೆ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂದರೆ ಮತ್ತು ಸ್ವಲ್ಪ ಕೋಳಿ ಫಾರ್ಮ್ ಮಾಡೋ ಅಂಥ ಪ್ಲ್ಯಾನಿಂಗ್ ನಮ್ಮ ಹತ್ರ ಇತ್ತು. ನಾಟಿ ಕೋಳಿ ಫಾರ್ಮ್ ಮಾಡೋಣ ಅಂತ ಪ್ಲ್ಯಾನಿಂಗ್ ಮಾಡಿ ಜನ್ವರಿಲಿ ಜೆ ಸಿ ಬಿನ ಕರೆಸಿ, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜೆ ಸಿ ಬಿ ಒಂದು ಜೆ ಸಿ ಬಿ, ಒಂದು ಹಿಟಾಚಿ, ಮೂರು ಟಿಪ್ಪರ್ ಲಾರಿ, ಒಂದು ಟ್ಯಾಕ್ಟ್ರ್ ಲಾರಿಲಿ ಎಲ್ಲ ಈ ಥರ ಕೆಲಸಗಳನ್ನ ಮಾಡಿಸಿ ಮಣ್ಣುಗಳೊಂದು ಇನ್ನೂರೈವತ್ತು ಲೋಡ್ ಮಣ್ಣು ಬಂತು. ಎಲ್ಲ ಹೊರಗಡೆಗೆ ಹಾಕ್ಸಿದ್ವಿ ಮಣ್ಣಿನ ಲೋಡು. ಜೊತೆಗೆ ಭಾರಿ ದೊಡ್ಡ ಬಂಡೆ ಬಂಡೆಗಳೆಲ್ಲ ಸಿಕ್ಕಿತ್ತು. ಆ ಬಂಡೆಗಳೆಲ್ಲ ನೋಡಿ ಈ ಥರ ಮೇಲ್ಗಡೆ ಇಲ್ಲೇ ಜಾಗ ಲೆವೆಲ್ ಆದಮೇಲೆ ಈ ಥರ ಗುಂಡಿ ತೆಗೆದ್ಬಿಟ್ಟು ಅಲ್ಲಿ ಬಂಡೆಗಳನ್ನ ಊತಾಕಿದ್ದೀವಿ. ಸಾಧಾರಣ ಒಂದು ಇಪ್ಪತ್ತೈದು ಮೂವತ್ತು ಬಂಡೆಗಳನ್ನ ಊತಾಕಿದ್ದೀವಿ. ಎಂಥ ಬಂಡೆಗಳಂದರೆ ಅವನ್ನ ಎತ್ತಕ್ಕೆ ಆಗ್ತಿರ್ಲಿಲ್ಲ, ಜೆ ಸಿ ಬಿಗೆ ಸಮೇತ ಎತ್ತಕ್ಕೆ ಆಗ್ತಿರ್ಲಿಲ್ಲ ಅದನ್ನು. ಆ ಥರ ಬಂಡೆಗಳು ಎಲ್ಲ ನೋಡಿ ಈ ಥರ ಬಂಡೆಗಳನ್ನೆಲ್ಲ ಊತಾಕಿ ಕೊನೆಗೆ ಒಂದು ಜಾಗನ ಲೆವೆಲಾಗಿ ಮಾಡಿದ್ದೀವಿ. ಲೆವೆಲಾಗಿ ಮಾಡಿದ್ಮೇಲೆ ನಮಗೆ ಒಳ್ಳೆ ಜಾಗ ಸಿಕ್ಕಿದೆ. ಜೊತೆಗೆ ಈ ಮೇಲ್ಗಡೆ ಬೆಟ್ಟ ಇರೋದ್ರಿಂದ ನಾವು ತುಂಬ ನಾಜೂಕಾಗಿ ಕೆಲಸ ಮಾಡಬೇಕಾಗುತ್ತೆ ಇಲ್ಲಿ. ಯಾಕೆಂದರೆ ಮಳೆಗಾಲದಲ್ಲಿ ಏನಾಗುತ್ತೆ, ಬೆಟ್ಟ ಜರಿಯೋ ಸಾಧ್ಯತೆ ಇರುತ್ತೆ. ನಾವು ತುಂಬ ಹೈಟಾಗಿ ಏನಾದರೂ ಕಟ್ ಮಾಡಿಸ್ಬಿಟ್ರೆ. ಸೊ ಜೊತೆಗೆ ಏನು ಮಾಡಬೇಕು, ನಾವು ಬೆಟ್ಟನ ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಕಟ್ ಮಾಡಬಾರ್ದು. ಸ್ವಲ್ಪ ಟೆಕ್ನಿಕಲಾಗಿ ಯೋಚನೆ ಮಾಡಿ ಒನ್ ಟ್ವೆಂಟಿ ಡಿಗ್ರಿ ಆ್ಯಂಗಲಲ್ಲಿ ಬೆಟ್ಟನ ಬೆಟ್ಟದ ಜಾಗನ ಕಟ್ ಮಾಡ್ಕ ಕಟ್ ಮಾಡಬೇಕಾಗುತ್ತೆ. ಅಂದರೆ ಬೆಟ್ಟ ಸ್ವಲ್ಪ ದೂರನೇ ಇದೆ ಮೇಲೆ, ಬಟ್ ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿದೆ. ಹಾಗಾಗಿ ತುಂಬ ರಿಸ್ಕ್ ಏನಕ್ಕೆ ಬೇಡ ಅಂತೇಳಿ ಇದನ್ನು ಎರಡು ಸ್ಟೆಪ್ ಮಾಡೋ ಪ್ಲ್ಯಾನಿಂಗನ್ನು ಮಾಡಿದ್ವಿ. ಈಗ ಟೋಟಲಾಗಿ ಇದು ಎರಡು ಸ್ಟೆಪ್ಪು ರೆಡಿಯಾಗಿದೆ. ನೋಡಿ, ಕೆಳಗಡೆ ಡೋಸಿಂಗ್ ಮಾಡ್ತಾಯಿದೆ ಇಟಾ ಜೆ ಸಿ ಬಿ. ಹಿಟಾಚಿ ಮೇಲ್ಗಡೆ ಹೋಗಿ ಮೇಲ್ಗಡೆಯಿಂದ ಮಣ್ಣನ್ನು ಇದು ಮಾಡ್ತಾಯಿದೆ. ತುಂಬ ಕೆಲಸ ಆಯಿತು. ಇದು ನಾಲ್ಕು ದಿನ ನಡೆದು ನಡೆದಂಥ ಕೆಲಸ. ನೋಡಿ, ಅಲ್ಲಿ ಮೇಲ್ಗಡೆ ಜೆ ಸಿ ಬಿ ಇದೆ. ಈ ಜೆ ಸಿ ಬಿ ಅಲ್ಲಿಂದ ಮಣ್ಣನ್ನು ಕೆಳಗಡೆಗೆ ಇದು ಮಾಡಿಕೊಡ್ತಾಯಿದೆ. ಯಾಕೆಂದರೆ ಹಿಟಾಚಿ.